ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಐತಿಹಾಸಿಕ ಪ್ರಸಿದ್ಧವಾದಂಥ ದೇವಸ್ಥಾನವನ್ನು ತೋರಿಸೋದಕ್ಕೆ ಕರ್ಕೊಂಡೋಗಿದ್ದೀನಿ. ಇದು ಸಾವಿರಾರು ವರ್ಷಗಳ ಹಳೆಯದಾದಂಥ ದೇವಸ್ಥಾನವಾಗಿದೆ. ಇದು ನೆಲೆ ಇರುವುದು ಬೆಂಗಳೂರು ಹೊರವಲಯದ ಮಾಕ್ಳಿಯಲ್ಲಿ ಇದೆ. ನೀವು ಬೆಂಗಳೂರಿಂದ ತುಮಕೂರಿಗೆ ಹೋಗಬೇಕಾದ್ರೆ ಇಲ್ಲಿ ಸಿಗುತ್ತೆ ಇದು. ಇಲ್ಲಿರುವಂತಹ ಲಿಂಗವನ್ನು ಪಾಂಡವರು ಪ್ರತಿಷ್ಠಾಪಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇಲ್ಲಿ ಶಿವರಾತ್ರಿ ದಿನ ತುಂಬ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ನಡೆಸಲಾಗುತ್ತೆ. ಹಾಗೆ ಈ ದೇವಸ್ಥಾನವು ಹಳೆಯದಾಗಿರೋದ್ರಿಂದ ಶಿಥಿಲಾವಸ್ಥೆಯನ್ನು ತಲುಪಿದೆ. ಇಲ್ಲಿನ ಗ್ರಾಮಸ್ಥರು ತುಂಬ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. ಹಳೆ ದೇವಸ್ಥಾನ ಆದರೂ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೋಡ್ತಾ ಇದ್ದಾರೆ ಎಷ್ಟು ಹಳೆಯ ದೇವಸ್ಥಾನ ಅಂತ. ಹಾಗೆ ಮುಂದೆ ಇಲ್ಲಿ ಅಷ್ಟೇ ಹಳೆಯದಾದಂತಹ ಶಿವ, ಪಾರ್ವತಿ ಮತ್ತು ಗಣೇಶನ ವಿಗ್ರಹವನ್ನು ನೋಡ್ಬೋದು. ಹಾಗೆ ಒಳಭಾಗದಲ್ಲಿ ನೋಡ್ಬೋದು. ಒಳಭಾಗದಲ್ಲಿ ಹಳೆಯ ಕಂಬಗಳು ತುಂಬ ಚೆನ್ನಾಗಿ ಇದ್ದಾವೆ. ಉಬ್ಬು ಶಿಲ್ಪಗಳನ್ನು ಸಹ ನೋಡ್ಬೋದು ನಾವು. ಹಾಗೆ ಶಿವನ ಲಿಂಗವನ್ನು ನೋಡ್ತಾ ಇದ್ದೀರಾ. ತುಂಬ ಪುರಾತನವಾದ ಲಿಂಗ ಆಗಿದೆ. ಇದನ್ನು ಭೀಮನು ಸ್ವತಃ ತಮ್ಮ ಕೈಯಾರೆ ಪ್ರತಿಷ್ಠಾಪಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಇಲ್ಲಿ ಭೀಮನ ಪಾದವೂ ಸಮೇತ ಇದೆ. ಇವಾಗ ಏನು ಬಂದಿದ್ದೀವಿ ನಾವು, ಇದೇ ಸ್ಥಳದಲ್ಲಿ ಭೀಮನ ಪಾದ ಇದೆ. ಇದು ಅರ್ಕಾವತಿಯ ನದಿಯ ದಡದಲ್ಲೇ ಇದೆ. ನೋಡ್ತಾ ಇದ್ದೀರಾ ನೀವು. ಭೀಮನ ಪಾದವನ್ನು ಸಹ ನಿಮಗೆ ತೋರಿಸ್ತೇನೆ, ಬನ್ನಿ. ಇದೇನು ನೋಡ್ತಾ ಇದ್ದೀರಾ ನೀವೀಗ, ಇದು ಅರ್ಕಾವತಿ ನದಿ. ಅರ್ಕಾವತಿಯ ನದಿಯ ದಡದಲ್ಲೇ ಭೀಮನ ಪಾದ ಇದೆ.
ನೋಡ್ತಾ ಇದ್ದೀರಾ ಈಗ ಇದೇ ಭೀಮನ ಪಾದ ಅಂತ ಹೇಳ್ತಾರೆ. ಮಳೆ ಬಂದಿರೋದ್ರಿಂದ ನೀರು ತುಂಬಿಕೊಂಡು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಇದರ ಸ್ಪಷ್ಟ ಚಿತ್ರ ಸಿಕ್ಕಿರೆ ನಿಮಗೆ ಅದನ್ನು ಸಮೇತ ಹಾಕ್ತೀನಿ. ಇಲ್ಲಿ ಎರಡು ನಂದಿಯ ವಿಗ್ರಹಗಳನ್ನು ನಾವು ನೋಡ್ಬೋದು. ನೋಡ್ತಾ ಇದ್ದೀರಾ, ಸುಂದರವಾದ ನಂದಿ ವಿಗ್ರಹಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಇದೇ ನೋಡ್ತಾ ಇದ್ದೀರಾ ನೀವು ಸ್ಪಷ್ಟವಾದ ಚಿತ್ರ ಭೀಮನ ಪಾದ. ಇವತ್ತಿನ ವಿಡಿಯೋ ಇಷ್ಟೇ friends. Okay, thank you for watching. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.